ನಮಸ್ಕಾರ. ನಾನಿವತ್ತು ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ ಭಕ್ತಿಗೀತೆಯನ್ನು ಹೇಳುತ್ತೇನೆ. ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ನಮ್ಮ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ಸೇವಂತಿ ಹೂವನಾಗ ಅಯ್ಯಪ್ಪ ಬರುತ್ತಾನ, ಸೇವಂತಿ ಹೂವನಾಗ ಅಯ್ಯಪ್ಪ ಬರುತ್ತಾನ, ಸೇವಂತಿ ಹೂವ ಅರಳುವಾಗ ಅಯ್ಯಪ್ಪ ನಗುತ್ತಾನ, ಸೇವಂತಿ ಹೂವ ಅರಳುವಾಗ ಅಯ್ಯಪ್ಪ ನಗುತ್ತಾನ. ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ನಮ್ಮ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ಮಲ್ಲಿಗೆ ಹೂವನಾಗ ಅಯ್ಯಪ್ಪ ಬರುತ್ತಾನ, ಮಲ್ಲಿಗೆ ಹೂವನಾಗ ಅಯ್ಯಪ್ಪ ಬರುತ್ತಾನ, ಮಲ್ಲಿಗೆ ಹೂವ ಅರಳುವಾಗ ಅಯ್ಯಪ್ಪ ನಗುತ್ತಾನ, ಮಲ್ಲಿಗೆ ಹೂವ ಅರಳುವಾಗ ಅಯ್ಯಪ್ಪ ನಗುತ್ತಾನ. ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ನಮ್ಮ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾ ಬಾಗಿದವೋ. ಸೇ ಸಂಪಿಗೆ ಹೂವನಾಗ ಅಯ್ಯಪ್ಪನ ಬ ನಗು ಬರುತ್ತಾನ, ಸಂಪಿಗೆ ಹೂವನಾಗ ಅಯ್ಯಪ್ಪ ಬರುತ್ತಾನ, ಸಂಪಿಗೆ ಹೂವ ಅರಳುವಾಗ ಅಯ್ಯಪ್ಪ ನಗುತ್ತಾನ, ಸಂಪಿಗೆ ಹೂವ ಅರಳುವಾಗ ಅಯ್ಯಪ್ಪ ನಗುತ್ತಾನ. ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ನಮ್ಮ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.